ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಬನ್ನಿ, ಇವತ್ತು ಒಂದು ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ ನಿಮಗೆ ತೋರಿಸ್ತಾ ಇದ್ದೀನಿ. ಏನಂದರೆ, ಈ ಒಳಗಡೆ ನಾವು ಕಚ್ಚಾ ಎಕ್ಸ್ಟ್ರಾ ಬಿಡ್ತೀವಲ್ವಾ, ಯೂಶ್ವಲಿ 2 ಇಂಚು ಬಿಟ್ಟೇ ಬಿಡ್ತೀವಿ. ಆದರೆ ಈ ಕಸ್ಟಮರ್ 4 ಇಂಚು ಒಳಗಡೆ ಬಿಡೋಕ್ಕೆ ಹೇಳ್ತಾರೆ. ಹಿಂದೆ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ಸುಮ್ಮನೆ ಹಾಗೆ. ಇವತ್ತು ಅದೇ ಬ್ಲೌಸ್ ಮತ್ತೆ ಕಟ್ಟಿಂಗ್ ಮಾಡ್ತಾ ಇದ್ದೀನಿ. ನನ್ನ ರೆಗ್ಯುಲರ್ ಕಸ್ಟಮರ್ ಅವರು, ಸುಮಾರು ವರ್ಷ ಆಗಿದೆ, ಒಂದು 7-8 ವರ್ಷದಿಂದ ನನ್ನ ರೆಗ್ಯುಲರ್ ಕಸ್ಟಮರ್ ಅವರು. ಅವ್ರು ಈಗಲೂ ಕೂಡ ಅಲ್ಲಿಂದ ನನಗೆ ಬಟ್ಟೆ ಕಳಿಸ್ತಾ ಇದ್ದಾರೆ. ಅಂದರೆ ಹಾಗೆ ಅಲ್ವಾ, ಈಗ ಒಂದು ಸಲ ಒಬ್ಬರು ಅಡ್ಜಸ್ಟ್ ಆಗಿಬಿಟ್ರೆ ಮತ್ತೆ ಬೇರೆ ಕಡೆ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ಆಗುತ್ತೆ. ನನಗೂ ಕೂಡ ಗೊತ್ತಿರುತ್ತೆ ಅವ್ರಿಗೆ ಯಾವ ಥರ ಫಿಟ್ಟಿಂಗ್ ಬೇಕು, ಅವ್ರಿಗೆ ಯಾವ ಥರ ಬಟ್ಟೆ ಜಾಸ್ತಿ ಬಿಡಬೇಕು, ಅದಕ್ಕೆ ಯಾವ ರೀತಿ ಕಟ್ಟಿಂಗ್ ಮಾಡ್ಕೋಬೇಕು ಅನ್ನೋದು ನಿಮಗೂ ತೋರಿಸ್ತೀನಿ. ಕೆಲವು ಸಲ ಏನಾಗುತ್ತೆ ಅಂದರೆ, ಈ ಮದುವೆ ಬ್ಲೌಸ್ಗಳನ್ನ ನಾವು ಸ್ಟಿಚ್ ಮಾಡುವಾಗ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಮೆಥಡು. ಹೆಣ್ಮಕ್ಳು ಮದುವೆ ಆಗುವಾಗ ಸಣ್ಣ ಇರ್ತಾರೆ, ಆಮೇಲೆ ದಪ್ಪ ಆಗಿಬಿಡ್ತಾರೆ. ಈ ಕಾಸ್ಟ್ಲಿ ರೇಷ್ಮೆ ಸೀರೆಗಳೆಲ್ಲ ಏನಾಗುತ್ತೆ ಅಂದರೆ, ನಾವು ಒಳಗಡೆ ಕಚ್ಚಾ ಜಾಸ್ತಿ ಬಿಡಲಿಲ್ಲ ಅಂತಂದರೆ ಮತ್ತೆ ಅವರು ಒಂದು 2 ವರ್ಷ ಆದಮೇಲೆ ಅದನ್ನು ಯೂಸ್ ಮಾಡೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಈ ಮೆಥಡ್ನ ಈ ಥರ ನೀವು ಮದುವೆ ಬ್ಲೌಸ್ಗಳು ಸ್ಟಿಚ್ ಮಾಡುವಾಗ ಯೂಸ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ನಂದು ಇನ್ನೂ ಕೂಡ ಮನೆ ಕೆಲಸ ಮುಗ್ದಿಲ್ಲ. ಈಗ ಆಲ್ರೆಡಿ 1 ಗಂಟೆ ಆಗಿದೆ. ನಿನ್ನೆ ನನಗೆ ಸ್ವಲ್ಪ ಕಟಿಂಗ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಹೊರಗಡೆ ಹೋಗಿದ್ದೆ. ಸ್ವಲ್ಪ ಸೀರೆಗಳು ಬಟ್ಟೆ ಎಲ್ಲ ತೊಗೊಳ್ಳೋದಿತ್ತು. ಇನ್ನೇನು ಪಿತೃಪಕ್ಷ ಬೇರೆ ಬರ್ತಾ ಇದೆ. ನಮ್ಮನೇಲೂ ಮಹಾಲಯ ಅಮಾವಾಸ್ಯೆಗೆ ಪೂಜೆ ಮಾಡ್ತೀವಿ, ಅಂದರೆ ಅಮಾವಾಸ್ಯೆಗೂ ಮುಂಚೆನೇ ಪೂಜೆ ಮಾಡಿಬಿಡ್ತೀವಿ. ಹಾಗಾಗಿ ಎಡೆಗಿಡೋದಕ್ಕೆ ಸೀರೆ ಬಟ್ಟೆ ಎಲ್ಲ ಬೇಕಾಗಿತ್ತು, ಅದೆಲ್ಲ ತೊಗೊಂಬರೋಣ ಅಂತ ಹೋಗಿದ್ವಿ. ಹುಣ್ಣಿಮೆಗೂ ಮೊದಲೇ ತೊಗೊಂಬಿಟ್ರೆ ಒಳ್ಳೆಯದು, ಯಾಕಂದರೆ ಇನ್ನು ಪಿತೃಪಕ್ಷ ಶುರು ಆಗಿಬಿಡುತ್ತೆ, ಹೊಸ ಬಟ್ಟೆ ಎಲ್ಲ ತಗೊಳ್ಳೋ ಹಾಗಿಲ್ಲ. ಅದಕ್ಕೋಸ್ಕರ ನಿನ್ನೆ ಹೋಗಿದ್ದೆ. ಅಲ್ಲಿಂದ ಬರೋಷ್ಟರಲ್ಲಿ ಲೇಟ್ ಆಯಿತು. ಇನ್ನು ಬಂದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ನಿನ್ನೆ ಸಂಜೆ ಕಟ್ಟಿಂಗ್ ಮಾಡೋದಕ್ಕೆ ಟೈಮ್ ಆಗಲಿಲ್ಲ. ಈಗ ಕಟ್ಟಿಂಗ್ ಮಾಡಬೇಕು, ಪೀಸೆಲ್ಲ ತೊಗೊಂಬಂದು ಇಟ್ಟಿದ್ದೀನಿ. ಅದ್ರ ಜೊತೆಗೆ ಇನ್ನೂ ಇಷ್ಟು ಬಟ್ಟೆಗಳಿದೆ, ಅದನ್ನೆಲ್ಲ ಮಡಚಿಡಬೇಕು. ಈಗ ಎರಡರಲ್ಲಿ ಯಾವ ಕೆಲಸ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನನ್ನ ಕೆಲಸನೂ ಹೀಗೇನೆ, ನೀವೆಲ್ಲ ಕೇಳ್ತೀರಲ್ವ, ನಮಗೆ ಸ್ಟಿಚ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ, ನೀವು ಯಾವ ಥರ ಮ್ಯಾನೇಜ್ ಮಾಡ್ತೀರಾ ನಮ್ಗೆ ಹೇಳಿ ಹಾಗೆ ಹೀಗೆ ಅಂತ. ನಂದು ಇದೇ ಥರ ಕೆಲಸನೇ, ಇದನ್ನೊಂದು ಸ್ವಲ್ಪ ಮಾಡಬೇಕು, ಅದನ್ನು ಸ್ವಲ್ಪ ಮಾಡಬೇಕು. ಈಗ ಒಂದು 10 ನಿಮಿಷ ಫಸ್ಟು ಬಟ್ಟೆ ಎಲ್ಲ ಮಡಚಿಡ್ತೀನಿ, ಯಾಕಂದರೆ ಒಗ್ದಿರೋ ಬಟ್ಟೆ ಮೊದಲು ಮಡಚಿ ಎತ್ತಿಡಬೇಕು. ಪೂಜೆಗೆ ಹಾಕ್ಕೊಳ್ತೀವಿ, ದೇವಸ್ಥಾನಕ್ಕೆ ಹೋಗುವಾಗ ಹಾಕ್ಕೊಳ್ತೀವಿ. ಹಾಗಾಗಿ ಮಡಿ ಬಟ್ಟೆ ಅಲ್ವಾ, ಫಸ್ಟು ಬಟ್ಟೆನೇ ಮಡಚಿಡ್ತೀನಿ, ಆಮೇಲೆ ಕಟ್ಟಿಂಗ್ ಮಾಡ್ತೀನಿ. 3 ಬ್ಲೌಸ್ ಇದೆ. ಇವಾಗ ಎಲ್ಲ ಕೆಲಸ ಮುಗಿಸಿ 2 ಬ್ಲೌಸ್ ಆದರೂ ಸ್ಟಿಚ್ ಮಾಡಬೇಕು ಅಂದ್ಕೊಂಡಿದ್ದೀನಿ. 3 ಬ್ಲೌಸ್ ನಾನು ಟಾರ್ಗೆಟ್ ಇಟ್ಕೊಂಡಿದ್ದೆ, ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಬೆಳಗ್ಗೆ 4 ಗಂಟೆಗೆ ಎದ್ದಿದ್ದೀನಿ. ಇವತ್ತು ಶುಕ್ರವಾರ, ಬೇಗ ಕೆಲಸ ಎಲ್ಲ ಮುಗಿಸಿ 11 ಗಂಟೆಗೆ ಸ್ಟಿಚಿಂಗ್ ಕುತ್ಕೋಬೇಕು ಅಂತ ಇವತ್ತು ನಾನು ಅಂದ್ಕೊಂಡಿದ್ದು. ಏನಂದರೆ ಆಗಲಿಲ್ಲ. ನಿನ್ನೆ ಇನ್ನೊಂದು ಚಾನಲ್ಗೆ ವೀಡಿಯೋ ಕೂಡ ಅಪ್ಲೋಡ್ ಮಾಡಿರಲಿಲ್ಲ, ಅದರದ್ದು ಕೆಲಸ ಇತ್ತು. ಅದನ್ನೀಗ ಮುಗಿಸಿ ಈಗ ಬಟ್ಟೆ ಮಡಚಿಟ್ಟು ಆಮೇಲೆ ಕಟ್ಟಿಂಗ್ ಮಾಡಿ ನಾನು ಸ್ಟಿಚಿಂಗ್ ಕುತ್ಕೋಬೇಕು. ಹೆಚ್ಚು ಕಡಿಮೆ 2:30 ಆಗೇ ಬಿಡುತ್ತೆ. 2:30ರಿಂದ 5 ಗಂಟೆ ತನಕ ಮಾಡ್ತೀನಿ. 2 ಬ್ಲೌಸ್ ಅಂತೂ ಕಂಪ್ಲೀಟ್ ಮಾಡೇ ಮಾಡ್ತೀನಿ. ಅದು ನಿಮ್ಗೆ ಇವತ್ತು ಕಟ್ಟಿಂಗ್ ತೋರಿಸ್ತೀನಿ. ಹಾಗೆ ಬ್ಲೌಸ್ ಸ್ಟಿಚಿಂಗ್ ಆದಮೇಲೆ ಅದು ಫೈನಲ್ ಫಿನಿಶಿಂಗ್ ಯಾವ ಥರ ಬಂದಿದೆ ಅಂತಲೂ ಕೂಡ ತೋರಿಸ್ತೀನಿ. ನಿಮಗಂತೂ ಖಂಡಿತ ಯೂಸ್ಫುಲ್ ಆಗುತ್ತೆ.
ನಾನು ಆಗಲೇ ಹೇಳ್ದಾಗೆ ಮದುವೆ ಹುಡುಗಿರ ಬ್ಲೌಸೆಲ್ಲ ಸ್ಟಿಚ್ ಮಾಡಬೇಕಾದ್ರೆ ಈ ಮೆಥಡ್ ನೀವು ಯೂಸ್ ಮಾಡ್ಕೋಬೋದು.
ನಿಜವಾಗ್ಲೂ ಹೇಳ್ತೀನಿ, ಕೆಲಸಕ್ಕೆ ಅಂತ ನಾವು ಹೊರಗಡೆ ಹೋದರೆ ಇನ್ ಟೈಮಲ್ಲಿ ಮನೆ ಕೆಲಸಗಳೆಲ್ಲ ಮುಗಿದೋಗ್ಬಿಡುತ್ತೆ. ಬೆಳಗ್ಗೆ ಮತ್ತು ರಾತ್ರಿ ಅಷ್ಟೇ ಇರುತ್ತೆ ಕೆಲಸ. ಆದರೆ ಮನೇಲಿದ್ದರೆ ಎನಿ ಟೈಮ್ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಕೆಲಸನ ನಾವು ಬಿಡಬೇಕೇ ಹೊರತು ಅದು ನಮ್ಮನ್ನು ಬಿಡೋದಿಲ್ಲ. ನನಗೀಗ ಅದು ಎಕ್ಸ್ಪೀರಿಯೆನ್ಸ್ ಆಗ್ತಾಯಿದೆ. ಸುಮಾರು 17 ವರ್ಷದಿಂದ ನಂದು ಅದೇ ರೊಟೀನ್ ಆಗಿಬಿಟ್ಟಿತ್ತು. ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ಕೆಲಸ ಎಲ್ಲ ಮುಗಿಸೋದು, ಹೋಗಿ ಶಾಪ್ ಓಪನ್ ಮಾಡೋದು, ರಾತ್ರಿ 8:30 ತನಕ ಅಂಗಡೀಲಿ ಇರ್ತಿದ್ದೆ. 8:30ಗೆ ಮನೆಗೆ ಬರ್ತಾಯಿದ್ದೆ. ಆಮೇಲೆ ಏನಿದೆಯೋ ಅದು ಕಿಚನ್ ಕೆಲಸ ಎಲ್ಲ ಮುಗಿಸಿ ಮಲ್ಕೊಳ್ತಾ ಇದ್ದೆ. ಆದರೆ ಈಗ ಕೆಲಸ ಮುಗಿಯೋದೇ ಇಲ್ಲ. ಮನೇಲೇ ಇರೋದ್ರಿಂದ ರಾತ್ರಿ 11 ಗಂಟೆ ಆದರೂ ಕೆಲಸ ಮುಗಿಯೋದಿಲ್ಲ. ಎಷ್ಟೋ ಜನ ಹೌಸ್ ವೈಫ್ಗೆ ಇದೇ ರೀತಿ ಆಗ್ತಾ ಇರುತ್ತೆ. ನನ್ನ ಡೈಲಿ ರೊಟೀನ್ ಕೂಡ ನೀವು ಕೇಳಿದಿರ, ಖಂಡಿತ ಶೇರ್ ಮಾಡ್ತೀನಿ. ನಿಮಗಿಲ್ಲಿ ಇನ್ನೊಂದು ಟಿಪ್ಸ್ ಹೇಳ್ತೀನಿ. ಯಾವಾಗಲೂ ಅಷ್ಟೇ ಒಗ್ದಿರೋ ಬಟ್ಟೆನ ಸೀದಾ ಮಾಡಿ ನಾವು ಮಡಚಿಡಬೇಕು. ಉಲ್ಟಾ ಯಾವತ್ತೂ ವಾರ್ಡ್ರೋಬ್ಗಳಲ್ಲಿ ಮಡಚಿಡಬೇಡಿ, ಅದರಿಂದ ನೆಗೆಟಿವಿಟಿ ಹೆಚ್ಚಾಗುತ್ತೆ. ಬಟ್ಟೆಗಳೆಲ್ಲ ಮಡಚಿ ಎಲ್ಲನೂ ಜೋಡಿಸಿ ಎತ್ತಿಟ್ಟಿದ್ದೀನಿ. ಈಗ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಯಾವಾಗಲೂ ಅಷ್ಟೇ ನೈಟ್ ಹೊತ್ತು ಕಟಿಂಗ್ ಮಾಡ್ಕೊಂಬಿಟ್ರೆ ಮನೆ ಕೆಲಸ ಮುಗ್ದಿದ ತಕ್ಷಣ ಸ್ಟಿಚಿಂಗಿಗೆ ಕುತ್ಕೋಬೋದು. ಆದರೆ ಈಗ ಕಟ್ ಮಾಡ್ಕೊಂಡು ಈಗ ಸ್ಟಿಚ್ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಎಷ್ಟಾಗುತ್ತೋ ಗೊತ್ತಿಲ್ಲ. ಇವತ್ತು ಅಟ್ಲೀಸ್ಟ್ 2 ಬ್ಲೌಸ್ ಆದರೂ ಕಂಪ್ಲೀಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡಬೇಕು, ಶುಕ್ರವಾರ ಬೇರೆ ಅಲ್ವಾ. 5 ಗಂಟೆ ಅಷ್ಟೊತ್ತಿಗೆ ಕೆಲಸ ಮುಗಿಸಿ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಕಸ ಎಲ್ಲ ಗುಡಿಸಿ ಸಂಜೆ ದೀಪ ಹಚ್ಚಲೇಬೇಕು. ಇವರು ನನ್ನ ತುಂಬ ಹಳೆಯ ಕಸ್ಟಮರು. ಹೆಚ್ಚಾಗಿ ರೇಷ್ಮೆ ಸೀರೆ ಬ್ಲೌಸ್ಗಳನ್ನ ಇವರು ಸ್ಟಿಚ್ ಮಾಡಿಸೋದ್ರಿಂದ ಒಳಗಡೆ ಕಚ್ಚಾ ಎಕ್ಸ್ಟ್ರಾ ಬಿಟ್ಟಿರ್ತಾರೆ. ಅದು ತುಂಬಾ ಒಳ್ಳೆಯದು. ಇವ್ರ ಬ್ಲೌಸು ಸ್ಟಿಚ್ ಮಾಡ್ತಾ ಮಾಡ್ತಾ ನನಗೂ ಕೂಡ ಅನ್ನಿಸ್ತು, ಕೆಲವರು ಫಿಟ್ಟಿಂಗ್ ಕರೆಕ್ಟಾಗಿ ಬರಲ್ಲ ಅಂತ ಹೇಳಿ ಕಚ್ಚಾ ಹೆಚ್ಚಿಗೆ ಬಿಡೋದಿಲ್ಲ. ಅದರಲ್ಲೂ ಮದುವೆ ಬ್ಲೌಸ್ಗಳಲ್ಲಂತೂ 1 ಅಥವಾ 1.5 ಇಂಚ್ ಅಷ್ಟೇ ಬಿಟ್ಟಿರ್ತಾರೆ. ನೀವೇ ಯೋಚನೆ ಮಾಡಿ, ಎಷ್ಟೆಲ್ಲ ದುಡ್ಡು ಕೊಟ್ಟು ರೇಷ್ಮೆ ಸೀರೆಗಳು ತೊಗೊಳ್ತಾರೆ. 1 ಅಥವಾ 2 ಸಲ 3 ಸಲ ಹಾಕ್ಕೊಂಡಿರ್ತಾರೆ ನಾವು ಒಂದು ವರ್ಷದಲ್ಲಿ ಅಷ್ಟೇ. ಮತ್ತು ನೆಕ್ಸ್ಟ್ ಆ ಬ್ಲೌಸ್ಗಳು ಹಾಕ್ಕೊಳ್ಳೋಕ್ಕಾಗೋದೇ ಇಲ್ಲ. ಈ ಬ್ಲೌಸ್ ವರ್ಕ್ ಕೂಡ ನಾನೇ ಮಾಡಿಸಿರೋದು. ತುಂಬ ಅಂದರೆ ತುಂಬ ಕಡಿಮೆ ಬೆಲೆ ಮತ್ತು ಸಿಂಪಲ್ ಆಗಿದೆ. ಬರೀ 250 ರೂಪಾಯಿಗೆ ಈ ವರ್ಕನ್ನು ಮಾಡಿಸಿರೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾವು ಸ್ಟೋನ್ ಚೈನ್ ಆಗಲಿ ಮತ್ತು ಬೇರೆ ಈ ಸ್ಟೋನ್ಗಳನ್ನೆಲ್ಲ ಹಾಕ್ಸೋಕೆ ಹೋಗ್ಬಾರ್ದು. ಬರೀ ಥ್ರೆಡ್ ವರ್ಕ್ ಮಾಡಿಸಿದ್ರೆ ಆ ಬ್ಲೌಸು ತುಂಬ ವರ್ಷ ಇಟ್ಟರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಈಗ ನಾನಿಲ್ಲಿ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬರದೇ 3 ಬ್ಲೌಸ್ ಇರೋದ್ರಿಂದ, ಒಂದೇ ಮೆಷರ್ಮೆಂಟ್ ಆಗಿರೋದ್ರಿಂದ ಮತ್ತು ಬ್ಯಾಕ್ ಡೀಪಲ್ಲೂ ಕೂಡ ಯಾವುದೇ ರೀತಿ ಚೇಂಜಸ್ಸು ಇಲ್ಲ, ಲೆಂತಲ್ಲಾಗಲಿ ಯಾವುದ್ರಲ್ಲೂ ಕೂಡ ಚೇಂಜಸ್ ಇಲ್ಲದೆ ಇರೋದ್ರಿಂದ 3 ಬ್ಲೌಸನ್ನು ಒಟ್ಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಿನಿಮಮ್ 3 ಬ್ಲೌಸ್ ಕಟ್ ಮಾಡ್ಬೋದು. ಯಾವುದೇ ರೀತಿ ಕಟ್ಟಿಂಗಲ್ಲಿ ಕೂಡ ವೇರಿಯೇಷನ್ ಆಗಲ್ಲ. ಇನ್ನೂ ಕೂಡ ನಾವು ಒಂದೊಂದೇ ಬ್ಲೌಸ್ ಸಪ್ರೇಟಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಒಂದು 1 ಪಾಯಿಂಟು 2 ಪಾಯಿಂಟ್ ಅಥವಾ ಕಾಲು ಇಂಚಲ್ಲಿ ವೇರಿಯೇಷನ್ ಆಗೇ ಆಗುತ್ತೆ. ಆದರೆ ಈ ರೀತಿ ಒಟ್ಟಿಗೆ ಕಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ವ್ಯತ್ಯಾಸ ಬರೋದಿಲ್ಲ. ಕಟಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಮತ್ತು ನಾವು ಟೈಮ್ ಕೂಡ ಸೇವ್ ಮಾಡ್ಬೋದು. ಕೆಲವೊಂದು ಸಲ ನಾನು ಈ ರೀತಿ ಅರ್ಜೆಂಟಲ್ಲಿ ಕಟಿಂಗ್ ಮಾಡುವಾಗ ಈ ರೀತಿ ಮಾಡ್ಕೊಳ್ತಾ ಇರ್ತೀನಿ.
ಮೂರು ಬ್ಲೌಸ್ನ ಲೈನಿಂಗ್ ಪೀಸ್ನ ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಒಂದ್ರ ಮೇಲೆ ಒಂದು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ಟ್ರೈ ಮಾಡ್ತೀರಂದರೆ ಒಂದು 2-3 ಕಡೆ ಗುಂಡು ಪಿನ್ ಹಾಕ್ಬಿಡಿ, ಆವಾಗ ಬಟ್ಟೆ ಸ್ವಲ್ಪ ಕೂಡ ಜರುಗೋದಿಲ್ಲ. ಕಾಟನ್ ಲೈನಿಂಗ್ ಆಗಿರೋದ್ರಿಂದ ನಿಮ್ಗೆ ಆ ಭಯ ಬೇಡವೇ ಬೇಡ, ಅದು ಬಟ್ಟೆ ಸ್ವಲ್ಪ ಕೂಡ ಜರುಗೋದಿಲ್ಲ. ಈಗ ಬ್ಯಾಕ್ ಕಟ್ಟಿಂಗ್ನ ನಾನು ಫಸ್ಟು ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಇಂಚ್ ಮಾತ್ರ ನಾನಲ್ಲಿ ಫೋಲ್ಡಿಂಗಿಗೋಸ್ಕರ ಬಿಟ್ಟಿರೋದು. ಎರಡು ಬ್ಲೌಸಲ್ಲಿ ಬಾರ್ಡರ್ ಇದೆ. ಮತ್ತು ಈ ಒಂದು ಕಟ್ಟಿಂಗಿಗೆ ನಾನು 1.10 ತೊಗೊಂಡಿದ್ದೀನಿ ಲೈನಿಂಗನ್ನು. ನೀವು ಬೇಕಾದರೆ ಅದಕ್ಕೆ ಎಕ್ಸ್ಟ್ರಾ ಒಂದು 30 ರೂಪಾಯಿನೋ 50 ರೂಪಾಯಿನೋ ಕೇಳಿ, ಖಂಡಿತ ಕಸ್ಟಮರ್ ಕೊಟ್ಟೆ ಕೊಡ್ತಾರೆ. ಯಾಕಂದರೆ ಅವರು ಇಷ್ಟು ದುಡ್ಡು ಕೊಟ್ಟು ಬ್ಲೌಸ್ ಹೊಲಿಸ್ತಾ ಇರ್ತಾರೆ, ಸೀರೆಗೂ ಕೂಡ ತುಂಬ ದುಡ್ಡು ಇನ್ವೆಸ್ಟ್ ಮಾಡಿರ್ತಾರೆ. ಹೀಗಿರುವಾಗ ಯಾರು ಕೂಡ 50 ರೂಪಾಯಿ ಮುಖ ನೋಡೋದಿಲ್ಲ, ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತಾರೆ. ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ ಹೇಳಿ, ಈ ರೀತಿ ನಾನು ಸ್ಟಿಚ್ ಮಾಡಿಕೊಡ್ತೀನಿ, ನಿಮಗೆ ತುಂಬ ವರ್ಷ ಬಾಳಿಕೆ ಬರುತ್ತೆ, ಈ ಥರ ನೀವು ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಡಿ, ನಾವು ಲೈನಿಂಗ್ ಎಕ್ಸ್ಟ್ರಾ ತೊಗೋಬೇಕು ಅಂತ ಕೇಳಿ, ಖಂಡಿತವಾಗ್ಲೂ ಕೊಡ್ತಾರೆ. ನಾವು ಕಸ್ಟಮರ್ನ ಕನ್ವಿನ್ಸ್ ಮಾಡೋದು ಮುಖ್ಯ. ಅವ್ರಿಗೆ ಅರ್ಥ ಆಗೋ ರೀತಿನಲ್ಲಿ ಹೇಳಿದ್ರೆ ಖಂಡಿತ ಅವರು ಕೂಡ ಕೇಳ್ತಾರೆ ನಿಮ್ಮ ಮಾತನ್ನು. ಈಗ ಮೊದಲು ಲೆಂತ್ ತೊಗೊಂಡಿದ್ದೀನಿ, ಅರ್ಧ ಇಂಚ್ ಮಾತ್ರ ಫೋಲ್ಡಿಂಗು, ಮತ್ತು ಪೂರ್ತಿ ಉದ್ದ ತೊಗೊಂಡು ಮೇಲ್ಗಡೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಸುತ್ತಳತೆ ಅವ್ರದ್ದು 40 ಇಂಚಿದೆ, ಅಂದರೆ 40 ಚೆಸ್ಟ್ ಮೆಜರ್ಮೆಂಟ್ ಇರೋದು. 10 ಇಂಚಿಗೆ ರೆಡಿ ಲೈನ್ ಹಾಕ್ಕೊಂಡಿದ್ದೀನಿ. ಅದರ ಮೇಲೆ 2 ಇಂಚಿಗೆ ಕಚ್ಚಾಗೋಸ್ಕರ ಅಲ್ಲಿಂದ ಪಕ್ಕಕ್ಕೂ ಕೂಡ ಇನ್ನೂ 2 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಲೈನ್ ಹಾಕೋತಾ ಇದ್ದೀನಿ. ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ಥರ 3 ಲೈನ್ ಹಾಕಿದ್ದೀವಿ ಅಂತೇಳಿ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಒಂದು ನಮಗೆ ಸ್ಟಿಚಿಂಗ್ ರೆಡಿ ಲೈನ್ ಇರುತ್ತೆ, ಇನ್ನೊಂದು ನಾವು ಕಚ್ಚಾಗೋಸ್ಕರ ಎಕ್ಸ್ಟ್ರಾ 2 ಇಂಚ್ ತೊಗೊಂಡಿರ್ತೀವಲ್ಲ ಆ ಲೈನು, ಅಲ್ಲಿದ್ದು ನಾವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು. ಇಲ್ಲಾಂದರೆ ನೀವೇನಾದರೂ ಮಾರ್ಕ್ ಮಾಡ್ಕೊಳ್ಳಿ. ಈಗ ಕತ್ತಿನ ಅಗಲ 2 ಇಂಚಿಗೆ 1 ಪಾಯಿಂಟ್ ಕಡಿಮೆ ತೊಗೊಂಡಿದ್ದೀನಿ, ಯಾಕಂದರೆ ಅವ್ರು ಜಾಸ್ತಿ ಡೀಪ್ ಹಾಕೋದಿಲ್ಲ, ಬ್ರಾಡ್ ತುಂಬ ಕಡಿಮೆ ಇರುತ್ತೆ. ಹಾಗಾಗಿ 2 ಇಂಚಿಗೆ ಒಂದೇ ಒಂದು ಪಾಯಿಂಟ್ ಕಡಿಮೆ ತೊಗೊಂಡಿದ್ದೀನಿ. ಮತ್ತು ಶೋಲ್ಡರ್ ಎಷ್ಟಿದೆಯೋ ಅದಕ್ಕಿಂತ ಅರ್ಧ ಇಂಚು ಜಾಸ್ತಿ ತೊಗೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನು ಹಾರ್ಮಲ್ ಲೆಂತ್ ಇವ್ರ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟೇ ತೊಗೊಳ್ತಾ ಇದ್ದೀನಿ. ನಾವು ಹಾಗೆ ಲೆಕ್ಕ ಹಾಕಿ ತೊಗೊಳ್ಳೋದಕ್ಕಿಂತ ಅವ್ರ ಬ್ಲೌಸಲ್ಲಿ ಎಷ್ಟಿರುತ್ತೋ ಈ ರೀತಿ ನೋಡಿ ನಾವು ಮಾರ್ಕ್ ಮಾಡ್ಕೊಳ್ಳೋದು ಕರೆಕ್ಟಾಗಿರುತ್ತೆ. 6 ಇಂಚು ಅವ್ರದ್ದು ಹಾರ್ಮಲ್ ಲೆಂತ್ ಬಂದಿದೆ, ಅದನ್ನು ಮಾರ್ಕ್ ಮಾಡಿಕೊಂಡು ಲೈನ್ ಹಾಕಿ 1.25 ಇಂಚು ಬ್ಯಾಕ್ ಹಾರ್ಮಲ್ ಶೇಪ್ಗೆ ಮಾರ್ಕ್ ಮಾಡ್ಕೊಂಡು ಕೊಡ್ತಾ ಇದ್ದೀನಿ. ಈಗಿಲ್ಲಿ ಶೇಪ್ ಕೂಡ ಹಾಕೋತಾ ಇದ್ದೀನಿ. ಬ್ಯಾಕ್ ಡೀಪಲ್ಲಿ ಕೂಡ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಅವರು ಬ್ರಾಡ್ನೆಸ್ ತುಂಬ ಕಡಿಮೆ ಮತ್ತು ಡಿಸೈನ್ ಕೂಡ ತುಂಬ ಕಡಿಮೆ ಹಾಕೋದ್ರಿಂದ ರೌಂಡ್ ನೆಕ್ ಜಾಸ್ತಿಯಾಗಿ ಅವರು ಯೂಸ್ ಮಾಡ್ತಾರೆ. ಹಾಗಾಗಿ ಅವ್ರ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟೇ ತೊಗೊಳ್ತಾ ಇದ್ದೀನಿ. ಮತ್ತು ನಾನು ಯಾವಾಗಲೂ ಅಷ್ಟೇ ಲೈನಿಂಗ್ ಕಟ್ ಮಾಡುವಾಗ ನೆಕ್ ಶೇಪ್ನ ಕಟ್ ಮಾಡೋಕ್ಕೆ ಹೋಗಲ್ಲ.
ಬ್ಲೌಸ್ ಪೀಸ್ ಎಲ್ಲ ಅಟ್ಯಾಚ್ ಮಾಡಿ ಆದಮೇಲೆ ನೆಕ್ ಶೇಪ್ ಕಟ್ ಮಾಡ್ಕೊಳ್ತೀನಿ. ಇದರಿಂದನೂ ಕೂಡ ಅಷ್ಟೇ ನೆಕ್ ಫಿನಿಶಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಶೋಲ್ಡರಲ್ಲೂ ಕೂಡ ಯಾವುದೇ ರೀತಿ ವ್ಯತ್ಯಾಸ ಆಗೋದಿಲ್ಲ. ಕೆಳಗಡೆ ಇರುವಂಥ ಪೀಸ್ಗಳಿಗೂ ಹಾಗೆ ಮಾರ್ಕ್ ಮಾಡಿಕೊಂಡು ಈಗ ಕಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕಟಿಂಗ್ ಆದಮೇಲೆ ಮೂರೂ ಪೀಸ್ಗಳನ್ನು ಸೇರಿಸಿ ಒಟ್ಟಿಗೆ ನಾವು ನ್ಯಾಚ್ನ ಹೊಡ್ಕೋಬೇಕು. ರೆಡಿ ಪಾಯಿಂಟ್ ನಮಗೆ ಎಲ್ಲೆಲ್ಲಿ ಬರುತ್ತೋ ನೋಡಿ ಅಲ್ಲಿ ನ್ಯಾಚ್ ಪಾಯಿಂಟ್ ಹೊಡ್ಕೋಬೇಕು. ಇಲ್ಲಿ ನಾವು ಎಕ್ಸ್ಟ್ರಾ ಬಿಟ್ಟು 2 ಲೈನ್ ಹಾಕಿದ್ದೀವಿ, ಅಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ರೆಡಿ ಲೈನ್ ನಾವೇನು ಗೆರೆ ಹಾಕಿರ್ತೀವಲ್ಲ ಅಲ್ಲಿಗೆ ಹಾರ್ಮಲ್ ಹತ್ರ ಕರೆಕ್ಟಾಗಿ ನ್ಯಾಚ್ ಹೊಡ್ಕೋಬೇಕು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಅಷ್ಟೇ, ನಾನಿಲ್ಲಿ ನಿಮಗೆ ಕಟಿಂಗ್ನ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಎಕ್ಸ್ಟ್ರಾ ನಾವೇನು ತೊಗೊಂಡಿರ್ತೀವಲ್ಲ ಅದನ್ನು ಯಾವ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು, ಕಟ್ ಮಾಡ್ಕೋಬೇಕು, ನಾವು ರೆಡಿ ಲೈನು ರೆಡಿ ಪಾಯಿಂಟ್ ಎಲ್ಲ ಎಲ್ಲೆಲ್ಲಿ ಕೊಡಬೇಕು ಅದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಫ್ರಂಟಲ್ಲೂ ಕೂಡ ಅಷ್ಟೇ 3 ಪೀಸ್ನ ನಾನು ಹಾಗೆ ಇಟ್ಕೊಂಡಿದ್ದೀನಿ, ಲೈನಿಂಗ್ ಪೀಸ್ನ. ಬ್ಯಾಕ್ ಪೀಸ್ ನಾವೇನು ಕಟಿಂಗ್ ಮಾಡಿರ್ತೀವಲ್ಲ ಅದನ್ನು ಅದ್ರ ಮೇಲೆ ಇಟ್ಕೊಂಡು ನೀಟಾಗಿ ಫಸ್ಟು ಸುತ್ತಳತೆ, ಲೆಂತು, ಶೋಲ್ಡರು ಎಲ್ಲನೂ ಕೂಡ ಲೈನ್ ಹಾಕ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ಮತ್ತಿಲ್ಲಿ ನಾವು ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಏನು ಕೊಡ್ತೀವಿ, ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ, ಅದಕ್ಕೆ 1/4 ಇಂಚು ಎಕ್ಸ್ಟ್ರಾ ಬಿಡಬೇಕು. ಅದನ್ನು ಕೂಡ ಈ ರೀತಿ ಲೈನ್ ಹಾಕೋತಾ ಇದ್ದೀನಿ. ಎರಡು ಪೀಸು ಸೇಮ್ ಇರೋದ್ರಿಂದ ನಿಮಗೆ ನಾನು ಎಕ್ಸ್ಟ್ರಾ ಇಟ್ಟಿರೋದು ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ 1/4 ಇಂಚ್ ಎಕ್ಸ್ಟ್ರಾ ಬಿಡಬೇಕು, ಆಮೇಲೆ ಲೈನ್ ಹಾಕೋಬೇಕು. ಈಗ ನಾನು ಎಲ್ಲೆಲ್ಲಿ ಮಾರ್ಕ್ ಎಲ್ಲ ಮಾಡ್ಕೊಂಡಿದ್ನಲ್ಲ ಆ ಲೈನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಫ್ರಂಟ್ ಹಾರ್ಮಲ್ನಲ್ಲಿ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಹಾರ್ಮಲ್ ಶೇಪನ್ನು ಹಾಕೊಂಡಿದ್ದೀನಿ. ಮತ್ತು ಫ್ರಂಟ್ ನೆಕ್ ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ, ನಾವು ರೆಡಿ ಲೈನ್ ಏನು ನ್ಯಾಚ್ ಹೊಡೆದಿರ್ತೀವಿ ಬ್ಯಾಕ್ ಪೀಸಲ್ಲಿ, ಅದನ್ನು ಮಾರ್ಕ್ ಮಾಡಿರ್ತೀವಲ್ಲ ಆ ಲೈನ್ಗೆ, ಅಂದರೆ ಆ ಮಾರ್ಕ್ಗೆ ಮತ್ತೆ ಲೈನ್ ಹಾಕೋಬೇಕು. ಆ ಲೈನಿಂದ ಪಕ್ಕದಲ್ಲಿ 2 ಇಂಚಿಗೆ ಒಂದು ಲೈನು, ಮತ್ತು ಅಲ್ಲಿಂದ ನಾವು ಎಕ್ಸ್ಟ್ರಾ 2 ಇಂಚಿಗೆ ಲೈನ್ ಹಾಕೋಬೇಕು. ಈ ರೀತಿ ಈ ಲೈನ್ ಹಾಕ್ಕೊಳ್ಳುವಾಗ ಯಾವುದೇ ರೀತಿ ಕನ್ಫ್ಯೂಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಮಾರ್ಕ್ ಮಾಡುವಾಗಲೂ, ಕಟ್ಟಿಂಗ್ ಮಾಡುವಾಗಲೂ ಮತ್ತು ಸ್ಟಿಚ್ ಮಾಡುವಾಗಲೂ ಕೂಡ ನಾವು ಎಕ್ಸ್ಟ್ರಾ ಬಿಟ್ಟಿದ್ದೀವಿ ಅನ್ನೋದನ್ನು ನೆನ್ಪಿಟ್ಕೋಬೇಕು. ನೋಡಿ, ಈಗ ನಾವು ಸೈಡು ಬೆಲ್ಟುಗೆ ಮಾರ್ಕ್ ಮಾಡ್ಕೊಂಡ್ವಿ. ನಾವು ಕಚ್ಚಾ ಏನೇ ಫಸ್ಟ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ಲ ಆ ಲೈನ್ ಮೇಲೇ 1.5 ಇಂಚು ಅಷ್ಟು ಮಾರ್ಕ್ ಮಾಡ್ಕೋಬೇಕು. ನೀವು ನಾನು ಮಾರ್ಕ್ ಮಾಡೋದನ್ನು ಅಬ್ಸರ್ವ್ ಮಾಡಬೇಕು, ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ಕೂಡ ಕೇಳಬೇಕು.
ನಾವೇನಾದರೂ ಆ ಕಡೆ ಲಾಸ್ಟಲ್ಲಿ ಹಾಕಿರೋ ಲೈನ್ ಮೇಲೆ ಬೆಲ್ಟ್ ಲೆಂತ್ಗೆ ಮಾರ್ಕ್ ಮಾಡಿಬಿಟ್ರೆ ನೋಡಿ ಈ ರೀತಿ ಫ್ರಂಟ್ ಶೇಪ್ ಎಕ್ಸ್ಟ್ರಾ ಬರುತ್ತೆ. ಇದರಿಂದ ಫ್ರಂಟಲ್ಲಿ ಲೂಸ್ ಬರುತ್ತೆ, ಫಿಟ್ಟಿಂಗ್ ಕರೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ನಾವು ಯೂಶ್ವಲ್ ಆಗಿ ಎಷ್ಟು ನಾವು ಎಕ್ಸ್ಟ್ರಾಗೆ ನಾವು ಲೈನ್ ಹಾಕಿರ್ತೀವಲ್ಲ, ಆ ಲೈನ್ ಮೇಲೇ ಮಾರ್ಕ್ ಮಾಡಬೇಕು. ಎಲ್ಲ blouse same to same cutting method ಇರುತ್ತೆ, ಆದರೆ ಬಟ್ಟೆ ಇದರಲ್ಲಿ ಎಕ್ಸ್ಟ್ರಾ ಬಿಟ್ಟಿರ್ತೀವಿ. ಆ ಲೈನನ್ನು ನಾವು ಯಾವುದೇ ರೀತಿ ಲೆಕ್ಕಕ್ಕೆ ತಗೊಳ್ಳೋ ಹಾಗಿಲ್ಲ. ನೋಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಬ್ಯಾಕು ಮತ್ತು ಫ್ರಂಟ್ ಪಾರ್ಟ್ ಎರಡೂ ಕಟ್ಟಿಂಗ್ ಆಯಿತು. ಸ್ಲೀವಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ, ಕಾರಣ ಇಲ್ಲಿಗೆ ಜಾಸ್ತಿ ಜಾಯಿಂಟ್ ಬರುತ್ತೆ. ನಾವು ಎಕ್ಸ್ಟ್ರಾ 4 ಇಂಚು ಎಕ್ಸ್ಟ್ರಾ ಬಿಡ್ತಾ ಇದ್ದೀವಿ ಅಂತ ಅಂದಮೇಲೆ ಇದು ಸ್ವಲ್ಪ ಪೀಸ್ ಜಾಯಿಂಟ್ ಬರುತ್ತೆ. ನನಗೆ ಅಭ್ಯಾಸ ಇರೋದ್ರಿಂದ ಸ್ಲೀವನ್ನು ಕೂಡ 3 ಪೀಸು ಒಟ್ಟಿಗೆ ಫೋಲ್ಡಿಂಗ್ ಹಾಕ್ಕೊಂಡು ನಾನು ಒಟ್ಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆದರೆ ಇಲ್ಲಿ ಸ್ವಲ್ಪ ಚೇಂಜಸ್ ಇದೆ. ಏನಂದರೆ ಬ್ಯಾಕ್ ಶೇಪ್ ಒಂದು ಮಾತ್ರ ಕಟ್ ಮಾಡ್ತಾ ಇದ್ದೀನಿ, ಫ್ರಂಟ್ ಶೇಪ್ ಕಟ್ ಮಾಡೋದಿಲ್ಲ. ಇಲ್ಲಿ ಸ್ವಲ್ಪ ಜಾಯಿಂಟ್ ಬರುತ್ತೆ, ಜಾಯಿಂಟ್ ಹಾಕ್ಕೊಂಡು ಆಮೇಲೆ ಫೋಲ್ಡಿಂಗ್ ಮಾಡಿ ನಾನು ಒಟ್ಟಿಗೆ ಸ್ಟಿಚಿಂಗ್ ಮಾಡ್ಕೊಳ್ಳೋ ಟೈಮಲ್ಲಿ ಫ್ರಂಟ್ ಶೇಪನ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಕೆಲವು ಸಲ ನಾವು ಲೈನಿಂಗ್ ಬಟ್ಟೆ ಏನಾದರೂ ಎಕ್ಸ್ಟ್ರಾ ತೊಗೊಂಡಿಲ್ಲ ಅಂದರೆ ಬೆಲ್ಟ್ ಪಟ್ಟಿಗೆ ಸಾಲ್ಟೇಜ್ ಆಗುತ್ತೆ, ನೆಕ್ ಪೀಸಿಗೆ ಸಾಲ್ಟೇಜ್ ಆಗುತ್ತೆ. ಹಾಗಾಗಿ ನಾನು ಬೆಲ್ಟ್ ಪಟ್ಟಿನೂ ಇವಾಗ ಕಟ್ ಮಾಡಿಕೊಂಡು ಮತ್ತು ಸ್ಟಿಚ್ ಮಾಡೋ ಅಂಥ ಸಮಯದಲ್ಲಿ ನೆಕ್ ಪೀಸ್ಗೆ ಅದಕ್ಕೆಲ್ಲ ಅಡ್ಜಸ್ಟ್ ಆಗುತ್ತಾ ನೋಡಿಕೊಂಡು ಉಳಿದಿರೋ ಪೀಸನ್ನು ಅಡ್ಜಸ್ಟ್ ಮಾಡಿ ಇಲ್ಲಿ ಫ್ರಂಟ್ಗೆ ಜಾಯಿಂಟ್ ಹಾಕ್ಕೊಂಡು ಆಮೇಲೆ ಕಟ್ ಮಾಡ್ಕೊಳ್ತೀನಿ. ಅಂದರೆ ಮೆಷರ್ಮೆಂಟ್ ಬ್ಲೌಸಲ್ಲಿ ಸ್ಲೀವ್ ಲೆಂತ್ ಎಷ್ಟಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ರೆಡಿ 9 ಇಂಚ್ ಇರೋದ್ರಿಂದ ನಾನು 1.10 ಲೈನಿಂಗ್ ತೊಗೊಂಡಿದ್ದೀನಿ, ಕರೆಕ್ಟಾಗಿ ಸಾಕಾಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡುವಂಥವ್ರು 1.25 ಅಥವಾ 1.5 ಮೀಟ್ರ್ ತೊಗೊಳ್ಳಿ. ಸ್ವಲ್ಪ ಬಟ್ಟೆ ಉಳಿದ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ಆದರೆ ಫಸ್ಟ್ ಟೈಮ್ ಟ್ರೈ ಮಾಡುವಾಗ ತುಂಬ ಜಾಯಿಂಟ್ ಹಾಕ್ಕೊಂಡು ಮಾಡಿದ್ರೆ ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಈಗ ನೋಡಿ ನಾನು ಈ ರೀತಿ ಫೋಲ್ಡ್ ಹಾಕ್ಕೊಂಡಿದ್ದೀನಿ. ಫ್ರಂಟಲ್ಲಿ ಹೆಚ್ಚು ಕಡಿಮೆ 5 ಇಂಚಷ್ಟು ಜಾಯಿಂಟ್ ಬರ್ತಾ ಇದೆ. ಮಾರ್ಕಿಂಗ್ ಎಲ್ಲ ಹಾಕ್ಕೊಳ್ತೀನಿ, ಆದರೆ ಕಟ್ ಮಾಡುವಾಗ ಬ್ಯಾಕ್ ಶೇಪ್ ಮಾತ್ರ ಕಟ್ ಮಾಡ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬ್ಯಾಕ್ ಶೇಪ್ ಮಾತ್ರ ಕಟ್ ಮಾಡಿ ಹಾಗೆ ಫೋಲ್ಡ್ ಮಾಡಿ ಇಟ್ಬಿಡ್ತೀನಿ. ಫ್ರಂಟ್ ಪೀಸನ್ನು ಜಾಯಿಂಟ್ ಮಾಡಿಕೊಂಡು ಆಮೇಲೆ ಶೇಪ್ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ. ಈಗ ಬೆಲ್ಟ್ ಪಟ್ಟಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ನಾವು ನಾರ್ಮಲಾಗಿ ಕಟ್ ಮಾಡುವಾಗ ಒಂದು ಅರ್ಧ ಅಥವಾ 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಅಷ್ಟೇ. ಬೆಲ್ಟಿನ ಅಗಲವನ್ನು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಿ. ಆದರೆ ಇದರಲ್ಲಿ 2.5 ಇಂಚ್ ನಾವು ಎಕ್ಸ್ಟ್ರಾ ತೊಗೋಬೇಕು. ಅಗಲ 2.5 ಇಂಚು, ಉದ್ದ ಫ್ರಂಟಲ್ಲಿ 3.5, ಮಧ್ಯದಲ್ಲಿ 2.5 ಮತ್ತು ಕೊನೆಯಲ್ಲಿ 3 ಇಂಚು. ಈ ರೀತಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ನಾವೇನೀಗ ಎಕ್ಸ್ಟ್ರಾ 2 ಇಂಚ್ ತೊಗೊಂಡಿದ್ದೀವಿ ಅಂದರೆ ಟೋಟಲ್ 4 ಇಂಚು ಕಚ್ಚಾಗೋಸ್ಕರ ಏನು ತೊಗೊಂಡಿದ್ದೀವಿ ಆ ಒಂದು ಅಳತೆಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. 2.5 ಇಂಚ್ ನಾವು ಎಕ್ಸ್ಟ್ರಾ ತೊಗೊಂಡ್ರೆ ಸಾಕು. ಬೆಲ್ಟ್ ಪಟ್ಟಿ ಆಗಲ್ಲ. ಇದಿಷ್ಟೇ ತುಂಬ ಈಸಿ ಮೆಥಡ್ ಕಟ್ಟಿಂಗ್. ನಾನೀಗಾಗಲೇ ತುಂಬ ಹಿಂದೆ ಕೂಡ lining blouse, plain blouse cutting ಎಲ್ಲ ನಾನು ಇದೇ ಚಾನಲ್ನಲ್ಲೇ ಸ್ಟಾರ್ಟಿಂಗಲ್ಲೇ ಆ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ. ಮತ್ತು ಬೇಕಾದರೆ ಮುಂದೆ ಕಟ್ಟಿಂಗಲ್ಲಿ ಏನಾದರೂ ಈ ರೀತಿ ಸ್ವಲ್ಪ ಡಿಫ್ರೆಂಟ್ ಇರೋವಂಥದ್ದನ್ನು ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ 100% ಯೂಸ್ಫುಲ್ ಆಗೇ ಆಗುತ್ತೆ. ರೇಷ್ಮೆ ಸೀರೆ ಬ್ಲೌಸ್ಗಳು ಬರೀ ಮದುವೆ ಹುಡುಗಿರದೆ ಅಂತಲ್ಲ, ನಿಮ್ಮದು ಕೂಡ ಇದೇ ರೀತಿ ಮೆಥಡಲ್ಲೇ ಸ್ಟಿಚ್ ಮಾಡ್ಕೋಬೋದು. ಒಳಗಡೆ ಬಟ್ಟೆ ಎಕ್ಸ್ಟ್ರಾ ಇದ್ದರೆ ಮುಂದೆ ದಪ್ಪ ಆದಾಗಲೂ ಕೂಡ ಹೊಲಿಗೆ ಬಿಚ್ಕೋಬೋದು ಮತ್ತು ಪಕ್ಕದಲ್ಲಿ ಹೊಲಿಗೆ ಹಾಕಿಸ್ಕೋಬೋದು. ನಾನು ಯಾಕೆ ಈ ವಿಚಾರನ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಬ್ಲೌಸ್ಗಳು ಆಲ್ಟ್ರೇಷನ್ ಮಾಡಿಕೊಟ್ಟಿದ್ದೀನಿ. ಪಾಪ ಆಮೇಲೆ ಆ ಸೀರೆಯಿಂದ ಸ್ವಲ್ಪ ಪೀಸ್ನ ಕಟ್ ಮಾಡಿ ಇದಕ್ಕೆ ಜಾಯಿಂಟ್ ಮಾಡಿಸಿ ಆ ರೀತಿಯೆಲ್ಲ ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದಾರೆ. ಈಗಲಾದರೂ ಕಾಂಟ್ರಾಸ್ಟ್ ಬ್ಲೌಸು ಟ್ರೆಂಡಿಂಗ್ ಇದೆ, ಆದರೆ ಇದೇ ಥರ ಟ್ರೆಂಡಿಂಗ್ ಯಾವಾಗಲೂ ಇರೋದಿಲ್ಲ. ಒಂದು ಸಲ ಕಾಂಟ್ರಾಸ್ಟ್ ಬ್ಲೌಸ್ದು ಟ್ರೆಂಡ್ ಬರುತ್ತೆ, ಇನ್ನೊಂದು ಸಲ ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲೌಸ್ ಹಾಕುವಂಥ ಟ್ರೆಂಡ್ ಬರುತ್ತೆ. ಹಾಗಾಗಿ ಈ ರೀತಿ ನಾವು ಸ್ಟಿಚ್ ಮಾಡುವಾಗಲೇ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಸ್ಟಿಚ್ ಮಾಡಿಬಿಟ್ರೆ ಎಷ್ಟೇ ವರ್ಷ ಆದ್ರೂ ಬ್ಲೌಸ್ನ ನಾವು ಆರಾಮಾಗಿ ಯೂಸ್ ಮಾಡ್ಬೋದು, ಪರ್ಫೆಕ್ಟಾಗೇ ಇರುತ್ತೆ. ಈಗಿಲ್ಲಿ ಸೈಡ್ ಜಾಯಿಂಟ್ ಮಾಡ್ತಾ ಇದ್ದೀನಿ, ನಿಮ್ಗೆ ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಾವಿಲ್ಲಿ ಹಾರ್ಮಲಲ್ಲಿ ಏನು ನ್ಯಾಚ್ ಹೊಡೆದಿರ್ತೀವಲ್ಲ ಅಲ್ಲಿಗೆ ಕರೆಕ್ಟಾಗಿರುತ್ತೆ. ಸ್ಲೀವ್ ಹತ್ರ ಮಾರ್ಕ್ ಮಾಡ್ಕೋಬೇಕು ಮತ್ತು ಸೊಂಟದ ಹತ್ರ ಮಾರ್ಕ್ ಮಾಡ್ಕೋಬೇಕು. ಲೈನ್ ಏನಾದರೂ ಸ್ಟ್ರೈಟ್ ಬರಲಿಲ್ಲ ಅಂತಂದರೆ ಒಂದು ಅರ್ಧ ಇಂಚು ಪಕ್ಕಕ್ಕೆ ಇಟ್ಕೊಳ್ಳಿ, ಪರವಾಗಿಲ್ಲ. ಆಮೇಲೆ ಬೇಕಾದರೆ ಫೈನಲ್ ಆಗಿ ಒಂದು ಸಲ ಬ್ಲೌಸ್ ಅಳತೆನ ನೋಡಿಬಿಟ್ಟು ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನಡೆಯುತ್ತೆ. ಇಲ್ಲಿ ನಾನು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಲೈನ್ ಕ್ರಾಸಾಗಿ ಬರುತ್ತೆ ಅಂತ ಹೇಳಿ ಕಾಲಿಂಚನ್ನು ಪಕ್ಕಕ್ಕೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸ್ಟ್ರೈಟಾಗಿ ಬರುತ್ತೆ. ನಿಮಗೆ ಸ್ಟಿಚಿಂಗ್ ಆದಮೇಲೆ ಕೂಡ ತೋರಿಸ್ತೀನಿ. 3 ಬ್ಲೌಸ್ ಇದೇ ರೀತಿ ಸ್ಟಿಚ್ ಮಾಡಿದ್ದೀನಿ. ವಿಡಿಯೋ ಎಂಡಿಂಗಲ್ಲಿ ನೋಡಿ 3 ಬ್ಲೌಸು ಕೂಡ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸ್ಟಿಚ್ ಹಾಕಿದ್ಮೇಲೆ ಇಲ್ಲಿ ಹಾರ್ಮಲ್ ಪಾಯಿಂಟ್ ಕರೆಕ್ಟಾಗಿದೆಯಾ, ಜಾಯಿಂಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಮೇಲೆ ಕೆಳಗೆ ಇದ್ದರೆ ಅದನ್ನು ಆಗಲೇ ಸರಿ ಮಾಡಿಬಿಡ್ಬೇಕು. ಪೂರ್ತಿ ಫಿನಿಶಿಂಗ್ ಆದಮೇಲೆ ಚೆಕ್ ಮಾಡೋಕ್ಕೆ ಹೋಗಬೇಡಿ. ಆವಾಗ ಸ್ಟಿಚ್ ತೆಗೆದು ಮತ್ತೆ ಮಾಡ್ತೀವಿ ಅಂದರೆ ತೊಂದರೆ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೋಬೇಕು. ನಾನು ಲೈನಿಂಗ್ ಕಟ್ ಮಾಡ್ಕೊಳ್ಳುವಾಗ 4 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೆ. ಬಟ್ ಇಲ್ಲಿ ಬ್ಲೌಸ್ ಪೀಸು ಎಷ್ಟಿರುತ್ತೆ ಅನ್ನೋದು ಕೌಂಟ್ ಆಗುತ್ತೆ ಅಲ್ವಾ. ಅವ್ರು ನಮಗೆ ಸೀರೆ ಕೊಟ್ಟಿರಲಿಲ್ಲ, ಅವರೇ ಬ್ಲೌಸ್ ಪೀಸ್ನ ಕಟ್ ಮಾಡಿ ಕೊಟ್ಟಿದ್ರು. ಬಟ್ಟೆ ಒಳಗಡೆ ಜಾಸ್ತಿ ಬಿಡಿ ಅಂತ ಹೇಳ್ತಾರೆ, ಆದರೆ ಬಟ್ಟೆ ಜಾಸ್ತಿ ಕೊಡೋದೇ ಇಲ್ಲ. 95 ಸೆಂಟಿಮೀಟ್ರ್ ಅವರು ಕಟ್ ಮಾಡಿ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸಲ್ಲೂ ಕೂಡ ಸ್ವಲ್ಪ ಜಾಯಿಂಟ್ ಎಲ್ಲ ಹಾಕ್ಕೊಂಡು ಸ್ಟಿಚ್ ಮಾಡಿದ್ದೀನಿ. ಫೈನಲ್ ಫಿನಿಶಿಂಗ್ ಆದಾಗ 3.5 ಇಂಚ್ ಬಂದಿದೆ. ಯಾಕಂದರೆ ನಾವು ಈ ರೀತಿ ಸೈಡೆಲ್ಲ ಲೆವೆಲ್ ನೋಡಿಕೊಂಡು ಸ್ಟಿಚ್ ಮಾಡುವಾಗ ಸ್ವಲ್ಪ ಕಟಿಂಗಲ್ಲೆಲ್ಲ ಹೋಗಿರುತ್ತೆ. ಅರ್ಧ ಇಂಚು ಹೋಗಿದೆ, 3.5 ಇಂಚು ಕರೆಕ್ಟಾಗಿ ಬಂದಿದೆ.
ಈ ಮೂರು ಬ್ಲೌಸನ್ನು ಇದೇ ಥರ ಸ್ಟಿಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಒಳಗಡೆ ಕೂಡ ಅಷ್ಟೇ ಫಿನಿಶಿಂಗ್ ತುಂಬ ನೀಟಾಗಿ ಬಂದಿದೆ. ಈಗ ಇದನ್ನು ಓವರ್ಲ್ಯಾಕಿಗೆ ಕಳಿಸ್ಬೇಕು. ಅದಕ್ಕಿಂತ ಮುಂಚೆ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ, ನೀವು ನೋಡ್ಬೋದು. ಫಿನಿಶಿಂಗ್ ನಾವೆಲ್ಲ ಜಾಯಿಂಟ್ ಮಾಡಿರೋದಾಗಿರಲಿ ಯಾವುದು ಕೂಡ ಕಾಣಿಸೋದಿಲ್ಲ, ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಲೈನಿಂಗ್ ತೊಗೊಳ್ಳುವಾಗ ಸ್ವಲ್ಪ ಎಕ್ಸ್ಟ್ರಾ ತೊಗೊಳ್ಳಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಬಿಟ್ಟು ಸ್ಟಿಚ್ ಮಾಡಿಕೊಡಿ. ಮದುವೆ ಬ್ಲೌಸ್ ಆಗಲಿ ಯಾವುದೇ ರೇಷ್ಮೆ ಸೀರೆ ಬ್ಲೌಸ್ಗಳಾಗಲಿ ತುಂಬ ವರ್ಷ ಆದ್ರೂ ಚೆನ್ನಾಗಿರುತ್ತೆ ಮತ್ತು ಪರ್ಫೆಕ್ಟಾಗಿ ಫಿಟ್ಟಿಂಗ್ ಕೂಡ ಇರುತ್ತೆ. ಟೈಟ್ ಆದ್ರೂ ಸ್ಟಿಚ್ ಎಲ್ಲ ತೆಗೆದು ನಾವು ಬೇರೆ ಸ್ಟಿಚ್ ಹಾಕ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಸ್ಟ್ರೈಟ್ ಬರಬೇಕು. ಹೀಗೆ ಸ್ಟ್ರೈಟ್ ಬಂದರೆ ಬ್ಲೌಸ್ ಫಿಟ್ಟಿಂಗ್ ಪರ್ಫೆಕ್ಟಾಗಿರುತ್ತೆ. ಒಳಗಡೆ ಕಚ್ಚಾ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಬಟ್ಟೆ ಜಾಸ್ತಿ ಇದ್ದರೆ ಫಿಟ್ಟಿಂಗ್ ಬರಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಫಿಟ್ಟಿಂಗ್ ಕೂಡ ಪರ್ಫೆಕ್ಟಾಗೇ ಇರುತ್ತೆ. ಎಲ್ಲ ಬ್ಲೌಸು ಕೂಡ ಹಾಗೇ ಕರೆಕ್ಟಾಗಿ ನಾವು ಫೋಲ್ಡ್ ಮಾಡಿ ಇಟ್ಟಾಗ ವಿತೌಟ್ ಐರನ್, ಅಂದರೆ ಐರನ್ಗೂ ಮುಂಚೆನೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕರೆಕ್ಟಾಗಿ ಸ್ಟ್ರೈಟಾಗಿ ಬಂದಿದೆ. ನಾವು ಸೈಡ್ ಜಾಯಿನ್ ಮಾಡುವಾಗ ಅಳತೆ ಮಾಡಿಕೊಂಡು ಕರೆಕ್ಟಾಗಿ ಮಾಡಬೇಕು, ಆಗ ಫಿಟ್ಟಿಂಗ್ ಕೂಡ ಚೆನ್ನಾಗಿರುತ್ತೆ. ಎಲ್ಲ ಬ್ಲೌಸಲ್ಲೂ ನಿಮಗೆ ಹಾರ್ಮಲ್ ಜಾಯಿಂಟ್ ಕೂಡ ತೋರಿಸ್ತಾ ಇದ್ದೀನಿ. ಮೂರು ಬ್ಲೌಸಲ್ಲೂ ಪರ್ಫೆಕ್ಟಾಗೇ ಬಂದಿದೆ, ಯಾವುದರಲ್ಲೂ ಒಂದು ಪಾಯಿಂಟು ಕೂಡ ವೇರಿಯೇಷನ್ ಬಂದಿಲ್ಲ. ಮತ್ತು ಈ ಸ್ಟಿಚಿಂಗ್ ಲೈನ್ ಕೂಡ ನೋಡ್ಬೋದು, ಸ್ಟ್ರೈಟಾಗೇ ಬಂದಿದೆ, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಆಗಿಲ್ಲ. ಈ ರೀತಿ ನಾವು ಸ್ಟಿಚ್ ಮಾಡಿದ್ರೆ ಫಿಟ್ಟಿಂಗ್ ಅಂತೂ ಪರ್ಫೆಕ್ಟಾಗೇ ಇರುತ್ತೆ. ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಟ್ರೈ ಮಾಡ್ತೀರಾ ಅಲ್ವಾ?